ನಮಸ್ಕಾರ, ಮತ್ತೆ ನಿಮಗೆಲ್ಲ Money Maatu ಕಾರ್ಯಕ್ರಮಕ್ಕೆ ಸ್ವಾಗತ. ನಿನ್ನೆ ಒಂದು ಇಂಪಾರ್ಟೆಂಟ್ ಡೇ. ಯಾಕೆ ಇಂಪಾರ್ಟೆಂಟ್ ಡೇ ಅಂದರೆ, ಇಂಡಿಯನ್ ಮಾರ್ಕೆಟಲ್ಲಿ ಏನೋ ಒಂದು ನಡೀತು ಅಂತ ಇಂಪಾರ್ಟೆಂಟ್ ಡೇ ಅಲ್ಲ. Moody's ಕೊನೆ ರೇಟಿಂಗ್ ಏಜೆನ್ಸಿ ಅಮೆರಿಕಾದ ಹೈಯೆಸ್ಟ್ ಕ್ರೆಡಿಟ್ ರೇಟಿಂಗ್ ಕೊಟ್ಟಿದ್ದಾರೆ. ಬೇರೆಯವರು ಎಲ್ಲರೂ ಕ್ರೆಡಿಟ್ ರೇಟಿಂಗ್ ಕಡಿಮೆ ಮಾಡಿಬಿಟ್ರು. ಯಾವ್ದಾದ್ರು ನ್ಯೂಸ್ ಕ್ರೆಡಿಟ್ ರೇಟಿಂಗ್ ಕಡಿಮೆ ಮಾಡ್ತಾರೆ ಅಂತ ನೋಡ್ತಿದ್ವಿ, ನಿನ್ನೆ ಕ್ರೆಡಿಟ್ ರೇಟಿಂಗ್ ಕಡಿಮೆ ಮಾಡಿಬಿಟ್ರು. ಕ್ರೆಡಿಟ್ ರೇಟಿಂಗ್ನ ಕಡಿಮೆ ಮಾಡಿ ಎಲ್ಲರೂ ಯೂನಿಯನ್ ಮಾಡಿ ಕ್ರೆಡಿಟ್ ರೇಟಿಂಗ್ನ ಕಡಿಮೆ ಮಾಡಿದ್ರಿಂದ ಫಸ್ಟ್ ರಿಯಾಕ್ಷನ್ ಏನಾಯಿತು ಅಂದರೆ, ತರ್ಟಿ ಇಯರ್ ಬಾಂಡು ಐದು ಪರ್ಸೆಂಟ್ಗಿಂತ ಜಾಸ್ತಿ ಹೋಗ್ಬಿಡ್ತು. ಅಂದರೆ ಲಾಂಗ್ ಟರ್ಮಲ್ಲಿ ಅಮೆರಿಕನ್ ಗೌರ್ಮೆಂಟ್ ಸಾಲ ತಗೊಳ್ಳೋದು ಐದು ಪರ್ಸೆಂಟ್ಗಿಂತ ಮೇಲೆ ಹೋಗ್ಬಿಡ್ತು ಅನ್ನೋದು ಸ್ಪಷ್ಟವಾಗೋಯ್ತು. Moodyಸ್ಗೆ ಮಾಡೋದಕ್ಕೆ ಮೇನ್ ಕಾರಣ ಏನು ಅಂತಂದರೆ, ಟ್ರಂಪ್ ಅವರ ಬಿಲ್ಲು ಪಾಸ್ ಆಗಿ ಕನ್ಸರ್ವೇಟಿವ್ ರಿಪಬ್ಲಿಕನ್ಸ್ ಅಪ್ರೂವ್ ಮಾಡಿ ಅದು ಕಾಂಗ್ರೆಸ್ಗೂ ಸೆನೆಟ್ಗೂ ಹೋಗುತ್ತೆ, ಮೋಸ್ಟ್ ಲೈಕ್ಲಿ ಅಪ್ರೂವ್ ಆಗಿಬಿಡುತ್ತೆ. ಸ್ವಲ್ಪ ಸ್ಪೆಂಡಿಂಗ್ ಕಟ್ಸ್ನು ಮಾಡಿ ತುಂಬ ಟ್ಯಾಕ್ಸ್ ಬ್ರೇಕ್ನು ಕೊಟ್ಟಿದ್ದಾರೆ. ಇದನ್ನಂದರೆ ಏನು ಅಂತಂದರೆ, ಒಂದು ಪೀಸ್ ಟೈಮಲ್ಲಿ ಪ್ಯಾಂಡಮಿಕ್ ಇಲ್ಲದೆ ಇರುವಂಥ ಸಮಯದಲ್ಲಿ ಅಮೇರಿಕಾದಲ್ಲಿ ಡಿಫೆನ್ಸ್ ರೇಟ್ ಕಡಿಮೆ ಮಾಡೋಕ್ಕಾಗಲಿಲ್ಲ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಬೈಡೆನ್ದಾನ ಆಗಿಲ್ಲ, ಟ್ರಂಪಿಂದಾನ ಆಗಿಲ್ಲ. ನಾವು ಇರ್ರೆಸ್ಪಾನ್ಸಿಬಲ್ ಆಗಿ ಬಿಹೇವ್ ಮಾಡ್ತೀವಿ, ನಿಮ್ಮ ಕೈಲಿ ಆಗಿದ್ದು ಮಾಡ್ಕೊಳ್ಳಿ ಅಂತ ಅಮೇರಿಕಾ ಹೇಳ್ತಾ ಇರೋದನ್ನ ಪ್ರಪಂಚ ಎಲ್ಲ ನೋಡ್ತಾ ಇದೆ. ಇದೇ ಸಮಯದಲ್ಲಿ ಟ್ರಂಪು ಪ್ರಪಂಚದಲ್ಲಿ ಬೇರೆ ಕಡೆ ಎಲ್ಲ ಮಾಡೋದು ಮೂರ್ಖತನದ ನಡವಳಿಕೆಗಳು ಡಾಲರ್ ಮೇಲೆ ಕಾನ್ಫಿಡೆನ್ಸ್ನ ಪುಷ್ ಮಾಡ್ತಿದೆ. ಆದ್ರೂ ಡಾಲರ್ಗೆ ಆಲ್ಟರ್ನೇಟ್ ಇಲ್ಲ. ಇದ್ರೂ ಡಾಲರ್ದ ವ್ಯಾಲ್ಯೂ ಕಡಿಮೆ ಆಗುತ್ತೆ. ನಿನ್ನೆ ತ್ರೀ ತೌಸಂಡ್ ಒನ್ ಏಯ್ಟಿವರೆಗೂ ಇದ್ದಂಥ ಗೋಲ್ಡು ತಿರ್ಗಾ three thousand two hundred and ten ದಾಟ್ಬಿಡ್ತು. ಇದಕ್ಕೆ ಈ Moody's ಮಾಡಿದ್ದೇ ಕಾರಣ. ಇವತ್ತು ಇಲ್ಲಿ ಗೋಲ್ಡು ಮೂವತ್ತೈದು ರೂಪಾಯಿ ಏರಿದೆ, ತ್ರೀ ತೌಸಂಡ್ ಸೆವೆನ್ ಫಿಫ್ಟಿವರೆಗೂ ಹೋಗ್ಬಿಡ್ತು ತಿರ್ಗ. ಗೋಲ್ಡ್ಗೆ ಮೇಯ್ನ್ ಸಪೋರ್ಟೇ ಈಗ ಟ್ರಂಪೇನೆ. ಟ್ರಂಪ್ ಓಡಿ ಓಡಿ ಗೋಲ್ಡ್ಗೆ ಕೆಲಸ ಮಾಡ್ತಾ ಇದ್ದಾರೆ. ಈ ಥರ ಒಂದು ಸಿಚುವೇಶನಲ್ಲಿ ಜೆರೋಮ್ ಪಾಲ್ನ ಫೋರ್ಸ್ ಮಾಡಿ ರೇಟ್ ಕಟ್ ಮಾಡಿಸಿದ್ರಿ ಅಂದರೆ ಗೋಲ್ಡ್ ಇನ್ನೂ ಏರುತ್ತೆ ಅನ್ನೋದ್ರಲ್ಲಿ ಬೇರೆ ಮಾತೇ ಇಲ್ಲ. ಅದೇ ಥರ ಈ ಬಿಲ್ ಪಾಸ್ ಆಯಿತು ಅಂದ್ರೂ ಡಾಲರ್ ವ್ಯಾಲ್ಯೂನಲ್ಲಿ ಪ್ರೆಷರ್ ಬರುತ್ತೆ, ಗೋಲ್ಡ್ ಏರುತ್ತೆ ಅನ್ನೋದ್ರಲ್ಲಿ ನನಗೆ ಬೇರೆ ಮಾತೇ ಇಲ್ಲ. ಅದರಿಂದ ನಿನ್ನೆ ಅಮೇರಿಕಾದಲ್ಲಿ ನಡೆದಿದ್ದು ಏನು ಈ ಗೋಲ್ಡ್ ಸ್ಟ್ರೆಂಥನ್ ಆಗುತ್ತೆ ಅನ್ನೋದನ್ನು ಕ್ಲಿಯರಾಗಿ ಇಂಡಿಕೇಟ್ ಮಾಡ್ತಾ ಇದೆ. ಅದೇ ಸಮಯದಲ್ಲಿ ಈ ಜಾಪನೀಸ್ ಸೆಂಟ್ರಲ್ ಬ್ಯಾಂಕಿಂದ ಒಬ್ಬರು ಕ್ಲಿಯರ್ ಆಗಿ ನಮ್ಮ ಊರಲ್ಲಿ ಇನ್ಫ್ಲೇಷನ್ ಏರ್ತಾ ಇದೆ, ಗ್ರೋತ್ ಕಾನ್ಫಿಡೆಂಟ್ ಆಗಿ ಬಂದ್ಬಿಡ್ತು, ಅದರಿಂದ ನಾವು ಬಂದು ಇಂಟ್ರೆಸ್ಟ್ ರೇಟ್ನ ಜಾಸ್ತಿ ಮಾಡ್ತೀವಿ ಅನ್ನೋದನ್ನು ಕ್ಲಿಯರ್ ಆಗಿ ಹೇಳ್ಬಿಟ್ರು. ಇದರ ಒಂದು ಕ್ಲಿಯರ್ ಇಂಡಿಕೇಶನ್ ಏನಂದರೆ, ತುಂಬ ವೀಕ್ ಆಗಿದ್ದಿದ್ದು ಇನ್ನು ಸ್ಟ್ರೆಂಥನ್ ಆಗುತ್ತೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಅದರಿಂದ ನೀವು ಈ ಅಮೆರಿಕಾದಲ್ಲಿ ನಡೆದಿದ್ದು, ಜಪಾನಲ್ಲಿ ಮಾತಾಡಿದ್ದು ಎರಡೂ ಗೋಲ್ಡ್ಗೆ ತುಂಬ ಫೇವರಬಲ್ ಆಗಿರುವಂಥ ನ್ಯೂಸ್. ಅದರಿಂದ ಗೋಲ್ಡ್ ತಿರ್ಗ ಸಾವಿರದ ಎಂಟುನೂರಕ್ಕೆ ಹೋಗುತ್ತಾ ಅಂತ ಕೇಳಿದ್ರಿ ಅಂದರೆ ಹೋಗಲ್ಲ. ಇಸ್ರೇಲ್ ಬ್ಲಾಸರನ್ನು ಈ ತಾತ ಅಟ್ಯಾಕ್ ಮಾಡೋದು.
ಇಲ್ಲೇ ರಾತ್ರಿ ಯುಕ್ರೇನ್ನ ಹಾಕಿ ಹುರಿದು ಧ್ವಂಸ ಮಾಡಿ ಅದಕ್ಕೆ ಟ್ರೈ ಮಾಡಿದ್ದು, ಈ ರಷ್ಯಾ ಮಾಡಿದ್ದು ಎಲ್ಲಾನು ಪ್ರಪಂಚದಲ್ಲಿ ಸ್ಟೇಟಸಲ್ಲಿ ಕಂಟಿನ್ಯೂ ಆಗುತ್ತೆ ಅನ್ನೋ ಥರನೇ ನಮಗೆ ಕಾಣಿಸ್ತಾ ಇದೆ. ಸೊ ಇದು ನಮ್ಮ ಪ್ರಿಮೈಸ್ನ ಕರೆಕ್ಟಾಗಿ ವರ್ಕೌಟ್ ಮಾಡ್ತಾ ಇದೆ. ರಿಲಯನ್ಸ್ ಅಂದರೆ ನಾವು ಕ್ಯಾಲ್ಕುಲೇಟ್ ಮಾಡಿದಂಥ ಡೈರೆಕ್ಷನನ್ನೇ ಹೋಗ್ತಾ ಇದೆ ಅನ್ನೋದನ್ನು ನ್ಯೂಸ್ ಕನ್ಫರ್ಮ್ ಮಾಡ್ತಾ ಇದೆ. ಇವತ್ತು ತುಂಬ ವಿಷಯಗಳು, ತುಂಬ ನ್ಯೂಸ್ಗಳು. ಟೊಯೋಟಾ ಏನು ಹೇಳ್ತಾನೆ ಅಂದರೆ, ಫಸ್ಟ್ ಟೈಮ್ ನಾವು ಐದು ಮಿಲಿಯನ್ ವೆಹಿಕಲ್ ನೆಕ್ಸ್ಟ್ ಇಯರ್ ಮಾರ್ತೀವಿ, ಅಲ್ಲಂದರೆ ಐವತ್ತು ಲಕ್ಷ ಗಾಡಿ. ಈ ವರ್ಷ ನಾಲ್ಕು ಲಕ್ಷದ ಅರವತ್ತೇಳು ಸಾವಿರ ಗಾಡಿವರೆಗೂ ಮಾರಿದ್ದೀನಿ, ಆ ಮುಂದಿನ ವರ್ಷ ಐದು ಲಕ್ಷ ಗಾಡಿ ಆಗುತ್ತೆ ಅಂತ ಹೇಳಿದ್ದಾರೆ. ಮತ್ತು ಇ ವಿ ಗಾಡಿನ ನಾವು ರಿಲೀಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅಂದರೆ ಇ ವಿ ಬಂದು ಗ್ಲೋಬಲ್ ಆಗಿ ಸೆಂಟ್ರಲ್ ಸ್ಟೇಟ್ಗೆ ಬಂದ್ಬಿಡುತ್ತೆ ಅಂತ ನಾವು ಅನ್ಕೋಬೋದು. ಆದ್ರೂ ಜಪಾನು, ಅಮೇರಿಕಾನು ಟ್ಯಾರಿಫ್ ನೆಗೋಸಿಯೇಷನ್ ಮುಗೀದೇ ಇರೋದ್ರಿಂದ, ಸರ್ಕಾರಂಗೆ ಪಾಸ್ ಬೇರೋದ್ರಿಂದ ಪ್ರಾಫಿಟ್ಸ್ನ, ಪ್ರಾಫಿಟಬಿಲಿಟಿನ ಇಂಪ್ಯಾಕ್ಟ್ ಮಾಡುತ್ತೆ ಅಂತ ಟೊಯೋಟಾ ಹೇಳಿದ್ದಾರೆ. ಇದು ಇನ್ನೊಂದು important development. E V vehicle slow ಆಗಿ ನೆಕ್ಸ್ಟ್ ಸ್ಟೇಜ್ಗೆ ಹೋಗ್ತಾ ಇದೆ ಅನ್ನೋದು ನಮ್ಮದೇ ಒಂದು ಇಂಡಿಕೇಶನ್. ಇ ವಿ ಗಾಡಿನೂ ಮೇನ್ಲಿ ಈ ಹೈಬ್ರಿಡ್ ಗಾಡಿನೇ ಮಾರೋದಾಗಿ ಟೊಯೋಟಾ ಹೇಳ್ಬಿಟ್ರು. ಗ್ಯಾಮೆ ತಿರುಗಿ ನೋಡಿದ್ರೆ ಅವರೇ ಮತ್ತೆ ಟಾಟಾ ಸ್ಟೀಲು ಒಂದು ದೊಡ್ಡ ಅನೌನ್ಸ್ಮೆಂಟ್ ಕೊಟ್ಟಿದ್ದಾರೆ. ಕೌಶಿಕ್ ಚಟರ್ಜಿ ಅನ್ನೋರು ಏನು ಹೇಳ್ತಾರೆ ಅಂದರೆ, E B executive director finance, ನಾವು ಬಂದು ಕಾಸ್ಟ್ ಕಟ್ಟಿಂಗ್ ಲಾಸ್ಟ್ ಇಯರೇ ಮಾಡಿದ್ದೀವಿ. ಟೇಕ್ ಆಫ್ ಕಟ್ಟಿಂಗ್ ಅನ್ನುವಂಥ ಒಂದು ಪದನ ಯೂಸ್ ಮಾಡ್ತಾ ಇದ್ದಾರೆ. ಈ ಟೆಕ್ನಿಕಲ್ ಟರ್ಮ್ಸ್ ಎಲ್ಲ ಬೇಡ. ಬೇಸಿಕ್ಲಿ ರೂತ್ಲೆಸ್ ಆಗಿ ಕಾಸ್ಟ್ನ ಕಟ್ ಮಾಡ್ತಾರೆ ಅಂತ. ಈ ವರ್ಷ ten thousand five hundred crores expenses ಬರುತ್ತೆ ಅಂತ ಹೇಳ್ಬಿಟ್ರು. ಸೊ ಎಕ್ಸ್ಪೆನ್ಸಸ್ ಅಂದರೆ ಖರ್ಚುಗಳು, ಖರ್ಚುಗಳನ್ನ ಕಡಿಮೆ ಮಾಡ್ತೀವಿ ಅಂತ ಹೇಳಿದ್ರು. ಆ ಜರ್ನಿಯನ್ನೇ ಅವರು ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದಾರೆ. Tata Steel will become more profitable and then be more efficient ಅನ್ನೋದ್ರಲ್ಲಿ ಸಂದೇಹನೇ ಇಲ್ಲ. ಲಾಭನೂ ಜಾಸ್ತಿ ಆಗುತ್ತೆ, ಪೊಸಿಷನ್ನು ಸ್ಟ್ರೆಂಥನ್ ಆಗುತ್ತೆ ಅನ್ನೋದು ಸ್ಪಷ್ಟವಾಗಿದೆ. ಸ್ಟೀಲ್ ಬಗ್ಗೆ ಮಾತಾಡ್ತಾ ಇರೋದ್ರಿಂದ ಮಿತ್ತಲ್, ವಿಕ್ರಮ್ ಸ್ಟೀಲ್ ಓನರು ಆರಾಮಾಗಿ ಬಂದು ಲಂಡನ್ನಲ್ಲಿ ಇಷ್ಟು ದಿವಸ ಇದ್ದವರು ಲಂಡನ್ನಲ್ಲಿರೋ ಟ್ಯಾಕ್ಸಸ್ನ ಕಟ್ಟಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ದುಬೈನಲ್ಲಿರೋ ಎಮಿರೇಟ್ಸ್ಗೆ ಬರೋದಾಗಿ ಮಾತಾಡ್ಕೋತಾ ಇದ್ದಾರೆ. ಇಂಡಿಯಾದಲ್ಲಿ ಅವರು ಎಸ್ ಆರ್ ಸ್ಟೀಲ್ನ ಓನ್ ಮಾಡ್ತಾರೆ. ಇದು ಸ್ಟೀಲ್ ಇಂಡಸ್ಟ್ರಿನಲ್ಲಿ ಏನು ನಡೀತಾ ಇದೆ ಅನ್ನೋದು ಗೊತ್ತಾಗೋದಕ್ಕೆ. ಟಾಟಾ ಮೋಟಾರ್ಸ್ ಏನು ಹೇಳ್ತಾರೆ ಅಂದರೆ, ನಾವು ಬರೀ ಅರವತ್ತೈದು ಸಾವಿರ ಗಾಡಿನೇ ಇ ವಿ ಲಾಸ್ಟ್ ಇಯರ್ ಮಾರಿದ್ವಿ, ಹೋದ ವರ್ಷಕ್ಕಿಂತ ಈ ವರ್ಷ ಹತ್ತು ಪರ್ಸೆಂಟ್ ಕಡಿಮೆ. ಯಾಕಂದರೆ ನಾವು ಹೊಸ ವೇರಿಯಂಟ್ಸ್ ಲಾಂಚ್ ಮಾಡಿಲ್ಲ. ಈ ಸಲ ಮಾರ್ಕೆಟ್ ಶೇರ್ನ ತಿರ್ಗಾ ಹಿಡಿಯೋದಕ್ಕೆ ಕೆಲವು ಹೊಸ ಮಾಡೆಲ್ಸ್ನ ಲಾಂಚ್ ಮಾಡ್ತೀವಿ, ಪೆಟ್ರೋಲ್ ಡೀಸೆಲನ್ನು ಮಾಡೆಲ್ಸ್ ಲಾಂಚ್ ಮಾಡ್ತೀವಿ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಇದು ಟಾಟಾ ಕುಟುಂಬದ ಬಗ್ಗೆ ಬಂದಂಥ ನ್ಯೂಸು. ಸನ್ ಫಾರ್ಮಾ ಏನು ಮಾಡಿದ್ದಾರೆ ಅಂದರೆ, U S F D A approval ತೊಗೊಂಡ್ಬಿಟ್ರು. Next generation skin care device ಅಂತ ಒಂದು ಕಂಡುಹಿಡಿತಾ ಇದ್ದಾರೆ.
ಅಂದರೆ ಒಂದು ಪರ್ಟಿಕ್ಯುಲರ್ ರೋಗದ ಬಗ್ಗೆ ಮಾತಾಡ್ತಾ ಇದ್ದಾರೆ. ಅದನ್ನೇ ನೀವು ಅನ್ಅಟೆಂಡೆಡ್ ಆಗಿ ಬಿಟ್ಬಿಟ್ರಿ ಅಂದರೆ ಅದಕ್ಕೊಂದು ಫ್ಲೋರಸಲ್ ಟ್ಯೂಬ್ ಇಟ್ಟು ಟ್ರೀಟ್ ಮಾಡ್ತಾ ಇದ್ರು. ಅದಕ್ಕೆ ಬದಲಾಗಿ ಒಂದು ಹೊಸ ಒಂದು ಥೆರಪಿನ ಇಟ್ಟಿರೋದಾಗಿ ಅವರು ಹೇಳ್ತಾ ಇದ್ದಾರೆ. ಅದಕ್ಕೆ ಒಂದು ಬೇರೆನೇ ಡಿವೈಸ್ ನಾವು ಲಾಂಚ್ ಮಾಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಡರ್ಮಟಾಲಜಿನಲ್ಲಿ ಅವರು ತುಂಬ ಸ್ಟ್ರಾಂಗ್ ಆಗಿ ಕಂಟ್ರೋಲ್ ತೊಗೊಂಡ್ಬಿಟ್ರು ಅಂತ ಅನ್ನೋದು ನನಗೆ ಗೊತ್ತಾಗ್ತಾ ಇದೆ. ತುಂಬ ದಿವಸಕ್ಕೆ ಮುಂಚೆನೇ ಈ ಸನ್ ಫಾರ್ಮಾನ ನಾವು ಕನ್ಸಿಡರ್ ಮಾಡಿದ್ವಿ. ಯಾಕೆ ಕನ್ಸಿಡರ್ ಮಾಡಿದ್ವಿ ಅಂದರೆ, ಆ ಸಮಯದಲ್ಲಿ ರ್ಯಾನ್ ವ್ಯಾಕ್ಸಿನ್ ಅವರು ತಗೊಂಡು ಅದಕ್ಕೆ ಡೈಜಿಗೆ ಶೇರ್ಸ ಕೊಟ್ಟರು. ಹೆಚ್ಚು ಮಾಡಮೆ ದಿವಸನೇ ಈ ಶೇರ್ಸ್ನ ಮಾರಿದ್ರು. ಎಚ್ ಎ ಶೇರ್ಸ್ನ ಮಾರಿದ್ರಿಂದ ಮಾರ್ಕೆಟಲ್ಲಿ ಸನ್ ಫಾರ್ಮಾ ಶೇರ್ಸ್ ಮುನ್ನೂರು ರೂಪಾಯಿವರೆಗೂ ಇಳೀತು. K T M motor cycle ಅನ್ನುವಂಥ ಒಂದು ಕಂಪನಿಯಲ್ಲಿ ಸೂಪರ್ ಬೈಕ್ಸ್ ಅನ್ನುವಂಥ ಒಂದು ಕಾನ್ಸೆಪ್ಟಲ್ಲಿ ಅದರಲ್ಲಿ forty eight percent Bajaj own ಮಾಡ್ತಾಯಿದ್ರು, ಡೈರೆಕ್ಟ್ ಆಗು ಇಂಡೈರೆಕ್ಟ್ ಆಗು. ಅದು ತುಂಬ ಗಾಡಿಗಳು ಮಾರದೇನೆ ಸಿಕ್ಕಾಕೊಂಡು ಬ್ಯಾಂಕ್ ಎಕ್ಸಿವರೆಗೂ ಹೋಗಿ ರಾಜೀವ್ Bajaj ಬಂದು ಒಂದು ಇಂಟರ್ವ್ಯೂನಲ್ಲಿ ಇಪ್ಪತ್ತ್ಮೂರನೇ ತಾರೀಕು ಮೇ ಒಳಗಡೆ ನಾವು ಒಂದು ಡಿಸಿಷನ್ಗೆ ಬಂದ್ಬಿಡ್ತೀವಿ ಅಂತ ಹೇಳಿದರು. ಐನೂರ ಅರವತ್ತಾರು ಮಿಲಿಯನ್ ಯೂರೋ Bajaj ಗ್ಯಾರಂಟಿ ಮಾಡಿ ಲೋನ್ ಫಂಡಿಂಗ್ ಇಟ್ಟು ಆ ಕಂಪನಿನ ಕಾಪಾಡೋದಕ್ಕೆ ಅಗ್ರಿಮೆಂಟ್ ಸೈನ್ ಮಾಡಿದ್ದಾರೆ. ಇದು Bajaj ಗ್ಯಾರಂಟಿ ಸೈನ್ ಮಾಡಿದ್ದಾರೆ. Bajaj forty eight percent owner ಈ ಕಂಪನಿನಲ್ಲಿ. ನಿಧಾನವಾಗಿ ಹಂಡ್ರೆಡ್ ಪರ್ಸೆಂಟ್ ಆಗೋದಕ್ಕೆ ಅದನ್ನು ತಗೊಂಡು ನೋಡೋದಕ್ಕೆ ರೆಡಿ ಆಗ್ಬಿಟ್ರು. ಜಪಾನಲ್ಲಿ ದುಸಾನ್ ಅನ್ನೋಂಥ ಒಂದು ಕಂಪ್ನಿ ತುಂಬ ಪ್ರಾಬ್ಲಮಲ್ಲಿದೆ, ಎಲ್ಲರನ್ನು ಏಟ್ ತಿಂತಿದೆ ಅಂತಿದ್ದಾರೆ. ಇರ್ಫಾನ್ ಬಂದು ಈಗ ಏನು ಹೇಳ್ತಾರೆ ಅಂದರೆ, ಜಪಾನಲ್ಲಿ ಎರಡು ಪ್ಲ್ಯಾಂಟಲ್ಲಿ ನಾವು ಮುಚ್ತಾ ಇದ್ದೀವಿ, ಇಂಡಿಯಾದಲ್ಲಿರೋ ಪ್ಲ್ಯಾಂಟು ಕಟ್ ಮಾಡ್ತೀವಿ, ಪ್ರೊಡಕ್ಷನ್ನ ನಿಲ್ಲಿಸ್ತೀವಿ ಅಂತ ಹೇಳ್ತಿದ್ದಾರೆ. ರೆನಾಲ್ಟ್ ಟಸ್ಸಾನ್ ಅನ್ನೋಂಥ ಒಂದು ಕಂಪ್ನಿ ಇಂಡಿಯಾದಲ್ಲಿ ಸಿ ಪೆರಂಬುದರಲ್ಲಿ ಮಾಡ್ತಾ ಇದ್ದಾರೆ. ಪೂನಾದಲ್ಲಿ ಮಾಡಿದಂಥ ಪ್ರಾಬ್ಲಮ್ಸು ಬಂದಿದೆ, ಅದರಿಂದ ಬ್ಯಾಟ್ರಿ ತಯಾರಿಸೋದ್ರಲ್ಲಿ ಪ್ರಾಬ್ಲಮ್. ಅದಾದಮೇಲೆ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಅಲ್ಲಿ ಕೆಲಸ ಮಾಡ್ತಾ ಇದ್ದಂಥ ಹುಡುಗನ ಒಬ್ಳು ಕೆಲಸಕ್ಕೆ ತಗೊಂಡು ರಿಕುಲ್ ಅನ್ನೋಂಥ ಒಂದು ಸಾಫ್ಟ್ವೇರ್ ಕಂಪನಿನಲ್ಲಿ ಆ ಹುಡುಗ ವರ್ಕ್ ಲೈಫ್ ಬ್ಯಾಲೆನ್ಸ್ ಕಿಂದಂಗೆ ಪ್ರೆಷರ್ ತುಂಬ ಇದೆ ಆಫೀಸಲ್ಲಿ ಅನ್ನೋದ್ರ ಅನ್ನೋದ್ರಿಂದ ಮ್ಯಾನೇಜರ್ಸ್ದು ವರ್ಬಲ್ ಅಬ್ಯೂಸಿಂದಾನು ಸೂಸೈಡ್ ಮಾಡ್ಕೊಂಡಿದ್ದಾನೆ ಅಂತ ನ್ಯೂಸ್. ಸೊ ನಾನು ಪ್ರಿಡಿಕ್ಟ್ ಮಾಡಿದ ಥರ ಓಲಾ ಕಾಣಿಸದೆ ಹೋಗ್ತಾ ಇದೆ. ಕರೆಕ್ಟಾದಂಥ ಸೇಲ್ಸ್ ನಂಬರ್ ಕೊಡೋದಕ್ಕಾಗಿಲ್ಲ. Bajaj T V S strengthen ಮಾಡ್ಕೊಂಡ್ಬಿಟ್ಟು ಅವ್ರ ಪೊಸಿಷನ್. ರೀಸೆಂಟಾಗಿ ಇನ್ನೊಂದು ನ್ಯೂಸ್ ಏನು ಹೇಳುತ್ತೆ ಅಂದರೆ, ಎಲೆಕ್ಟ್ರಿಕ್ ಟೂ ವೀಲರಲ್ಲಿ Bajaj T V S and Hero MotoCorp introduce ಮಾಡಿದ್ದಾರೆ. Bajaj ತುಂಬ ಸ್ಟ್ರಾಂಗ್ ಆಗಿ ಬಂದ್ಬಿಟ್ರು. ಊಬೋ ಅನ್ನೋ ಒಂದು ಗಾಡಿನ ಅವರು ಮಾರ್ಕೆಟ್ಗೆ ತಗೊಂಡು ಬಂದಿದ್ದಾರೆ. ಹಿನ್ನೆಲೆಯಲ್ಲೇ Bajaj ಅವರ ತ್ರೀ ವೀಲರ್ ಗಾಡಿ ಮೇಲೆ ಗೋವು ಅಂತಿರುತ್ತೆ. Already seventy five percent of all three wheeler sold by ಅಂದರೆ ಎಲೆಕ್ಟ್ರಿಕ್ ಆಗೇ ಇದೆ. ಅದರಿಂದ Bajaj ಬಂದು ಆಲ್ಮೋಸ್ಟ್ ನೂರ ನಲವತ್ತು ಗಾಡಿನೇ ಡಿಫ್ರೆನ್ಸ್.
ಅವರಿಗೂ ಮಹೇಂದ್ರ ಅಂಡ್ ಮಹೇಂದ್ರ ಅದು ಮಹೇಂದ್ರ ಅಂಡ್ ಮಹೇಂದ್ರನ ಓವರ್ಟೇಕ್ ಮಾಡಿಬಿಡ್ತಾರೆ ಅಟ್ ಎನಿ ಟೈಮ್ ಅನ್ನುವಂಥ ನ್ಯೂಸು ಸ್ಪಷ್ಟವಾಗಿದೆ. ಚೀಪಾಗಿ ಚೈನೀಸ್ ಗಾಡಿನ ಸಿ ಕೆ ಬಿ ಆಗಿ ಇಂಪೋರ್ಟ್ ಮಾಡಿ ಮಾರ್ತಾ ಇದ್ದಂಥವರಿಗೆ ಇದು ಒಂದು ದೊಡ್ಡ ಶಾಕ್. ಸುಪ್ರೀಂ ಕೋರ್ಟ್ಗೆ ಹೋದಂಥ ಏರ್ಟೆಲ್ ಐಡಿಯಾನ ರಿಜೆಕ್ಟ್ ಮಾಡಿಬಿಟ್ರು. ಹಿಂದೆ ಲೇಬರನ್ನ ಇಲ್ಲ, ಮರ್ಯಾದೆಯಾಗಿ ಇಂಟ್ರೆಸ್ಟ್ನು ಪೆನಾಲ್ಟಿನು ಇದರಲ್ಲಿ ಕಟ್ಟಿ ಅಂತ ಸುಪ್ರೀಂ ಕೋರ್ಟ್ ಹೇಳ್ಬಿಡ್ತು. ಇದಕ್ಕೂ ಮುಂಚೆ ಗೌರ್ಮೆಂಟ್ ಹತ್ರ ಹೋಗಿ ಗೌರ್ಮೆಂಟ್ ಅದನ್ನು ರಿಜೆಕ್ಟ್ ಮಾಡಿ, ಅದಾದ್ಮೇಲೆ ಸುಪ್ರೀಂ ಕೋರ್ಟ್ ಹೋಗಿ ಸುಪ್ರೀಂ ಕೋರ್ಟು ಅದೆಲ್ಲ ರಿಜೆಕ್ಟ್ ಮಾಡಿಬಿಡ್ತು. ಇಂಡಿಯಾದ ಟ್ರೇಡ್ ಡೆಫಿಸಿಟ್ಟು ಇನ್ನೂ ಜಾಸ್ತಿಯಾಗಿ ಬಂದಿದೆ. ನಮ್ಮ ಇಂಪೋರ್ಟ್ಸು ಏರ್ತಾನೆ ಇದೆ, ಎಕ್ಸ್ಪೋರ್ಟ್ಸ್ ಕಡಿಮೆ ಆಗ್ತಿದೆ. ಈ ಎಕ್ಸ್ಪೋರ್ಟ್ಸ್ನ ಏರ್ಸೋದಕ್ಕೆ ಶಾರ್ಟ್ ಟರ್ಮಲ್ಲಿ ನಮ್ಮಿಂದ ಏನು ಮಾಡೋಕ್ಕಾಗಿಲ್ಲ. ಅದರಿಂದ ರುಪಿ ಇನ್ನ ಪ್ರೆಷರಲ್ಲೇ ಇರುತ್ತೆ. ಇಷ್ಟು ದಿನ ಆರ್ ಬಿ ಐಯಲ್ಲಿ ಮಾಡೋಕ್ಕಾಗುತ್ತೋ ಮಾಡಲಿ. ಗೌರ್ಮೆಂಟ್ ಇವಾಗ ಇನ್ನೊಂದು ವಿಷಯ ಮಾಡೋಕ್ಕಿದ್ದಾರೆ. ಮುಂದಿನ ಇಪ್ಪತ್ನಾಲ್ಕು ತಿಂಗಳಲ್ಲಿ ಇವ್ರಿಗೆ ಗೊತ್ತಿಂಬೆ ಎನ್ ಎಲ್ ಸಿ ಶೇರ್ನ ಸ್ವಲ್ಪ ಸ್ವಲ್ಪನೇ ಮಾರೋಣ, ಸಿಕ್ಸ್ ಆ್ಯಂಡ್ ಹಾಫ್ ಪರ್ಸೆಂಟ್ ಅಂತ ಹೇಳ್ತಾರೆ. ಯಾರೂ ಇದನ್ನು ಇಷ್ಟಪಡಬೇರು ಬೇಡ ಬೇರೆ ಅಂತ ಅನ್ವಾಂಟೆಡ್ ಶೇರ್ನ ನೀವು ಸುಮ್ಮನೆ ಬೇಡ ಬೇರೆ ಮಾಡಿ ಮಾರ್ಕೆಟಲ್ಲಿ ಸಪ್ಲೈನ ಏರ್ಸಿದ್ರಿ ಅಂದರೆ ಇನ್ನೂ ಮಾರ್ಕೆಟಲ್ಲಿ ಪ್ರೈಸು ಪ್ರೆಷರ್ ಇರುತ್ತೆ. ಅದೇ I P O price ಕೆಳಗಡೆ ತಕ್ಕರಿಸ್ತಾ ಇದೆ. ಈ ಎಲ್ ಐ ಸಿ ಇನ್ನೂ ಕೆಳಗೆ ಹೋಗುತ್ತೆ ಅನ್ನೋದ್ರಲ್ಲಿ ನನಗೆ ಡೌಟೇ ಇಲ್ಲ. ಎಲ್ I ಸಿನ I P ಒದಲ್ಲೇ ಅವಾಯ್ಡ್ ಮಾಡಿ ಅಂತ ನಿಮ್ಗೆ ಅಡ್ವೈಸ್ ಕೊಟ್ಟಿದ್ದೀನಿ. ಅದಕ್ಕೆ ಕೆಲವರು ತಗೊಂಡ್ಲಿ, ಕೆಲವರು ಅದನ್ನು ಬಿಟ್ರಿ. ಬಟ್ ಏನಾಯ್ತು ಅಂತ ನಿಮ್ಮದೇ ಗೊತ್ತು. ಅದರಿಂದ ಇವತ್ತು ಮಾರ್ಕೆಟ್ ತೊಂಬತ್ತು ಪಾಯಿಂಟ್ ಕೆಳಗೆ ಡೌನಲ್ಲಿದೆ. ಬ್ಯಾಂಕ್ ನಿಫ್ಟಿನ ಏಯ್ಟಿ ಮೇಲೆ ಏರ್ಸೋದಕ್ಕೆ ನೋಡ್ತಾ ಇದ್ದಾರೆ. ಇದು ತುಂಬ ದಿನ ತಡೆಯಲ್ಲ. ಎಫ್ ಐ ಎ ಹೋದ ವಾರ ತಗೊಂಡಿದ್ರು. ಬಟ್ ಅಮೆರಿಕಾದಲ್ಲಿ Moody's ಮಾಡಿದ್ರಿಂದ ನೋಡಿದ್ರೆ ಒಂದೊಂದು ತಿರ್ಗಾ ಇಂಡಿಯಾದಿಂದ ಹೊರದೇಶಕ್ಕೆ ಹೋಗೋದಕ್ಕೆ ಶುರು ಮಾಡಿಬಿಡುತ್ತೆ ಆವಾಗ ಅನ್ನೋದೇನೆ ಪ್ರಶ್ನೆ. ಅದರಿಂದ ರೂಪಾಯಿ ಪ್ರೆಷರಲ್ಲಿ ಇರುತ್ತೆ, ಗೋಲ್ಡ್ ಸ್ಟ್ರೆಂಥನ್ ಆಗುತ್ತೆ. ಸ್ಪಷ್ಟವಾಗಿ ನಮ್ಮ ಸ್ಟ್ರಾಟಜಿ ವರ್ಕೌಟ್ ಆಗ್ತಾ ಇದೆ. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಈ ವಿಡಿಯೋನ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ನೋಟಿಫಿಕೇಶನ್ ತಟ್ಟಿ. ಸಾಧ್ಯ ಆದರೆ ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಅವ್ರದ್ದೇ ನೋಡೋದಕ್ಕೆ ಹೇಳಿ. ಧನ್ಯವಾದಗಳು.